Vitamin B twelve ಅಂದರೆ ಏನು? ಬಹಳ ಮುಖ್ಯವಾಗಿ ನಮ್ಮ ಆಹಾರದಲ್ಲಿ ವಿಟಮಿನ್ಸ್ಗಳ ಅಂಶ, ಪ್ರೋಟೀನ್ ಅಂಶ ಹಾಗೂ ಮಿನರಲ್ಸ್ಗಳ ಅಂಶ ಇರಬೇಕಾಗ್ತದೆ. ಹಾಗಾಗಿ ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯಿಂದಾಗಿ ನಮ್ಮ ನ್ಯೂರಾನ್ಸ್ಗಳಿಗೆ ಶಕ್ತಿ, ಈ ಒಂದು ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯಿಂದಾಗಿ ಉಷ್ಣ ಶರೀರದಲ್ಲಿ ಜಾಸ್ತಿ ಆಗೋದು, ಬಾಯಲ್ಲಿ ಗುಳ್ಳೆಗಳಾಗ್ತಕ್ಕಂಥದ್ದು. ಮುಖ್ಯವಾಗಿ ಈ ಲಕ್ಷಣಗಳು ಬೇರೆ ಕಾರಣದಿಂದನೂ ಬಂದಿರಬಹುದು, ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯಿಂದನೂ ಬಂದಿರಬಹುದು. ಪಪ್ಪಾಯ ಸೇವನೆ ಮಾಡೋದು ಒಳ್ಳೆಯದು, ಕಲ್ಲಂಗಡಿ ಕರ್ಬೂಜ ಸೇವನೆ ಮಾಡೋದು ಕೂಡ ಒಳ್ಳೆಯದು. ಇವೆಲ್ಲ ಹಣ್ಣು ತರಕಾರಿಗಳಿಂದ ವಿಟಮಿನ್ ಬಿ ಟ್ವೆಲ್ವ್ ಸಮಸ್ಯೆಯನ್ನು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟೆ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ವಿಟಮಿನ್ ಬಿ ಟ್ವೆಲ್ ಕೊರತೆಯಿಂದಾಗುವ ಆರೋಗ್ಯದ ಸಮಸ್ಯೆಗಳನ್ನು ಕುರಿತಾಗಿ ಹಾಗೂ ವಿಟಮಿನ್ ಬಿ ಟ್ವೆಲ್ ಕೊರತೆಯ ಲಕ್ಷಣಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ವಿಟಮಿನ್ ಬಿ ಟ್ವೆಲ್ ಅಂದರೆ ಏನು ಅನ್ನೋದನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು. ಬಹಳ ಮುಖ್ಯವಾಗಿ ನಮ್ಮ ಆಹಾರದಲ್ಲಿ ವಿಟಮಿನ್ಸ್ಗಳ ಅಂಶ, ಪ್ರೋಟೀನ್ ಅಂಶ, ಕಾರ್ಬೋಹೈಡ್ರೇಟಿನ ಅಂಶ, ಫೈಬರ್ನ ಅಂಶ ಹಾಗೂ ಮಿನರಲ್ಸ್ಗಳ ಅಂಶ ಇರಬೇಕಾಗ್ತದೆ. ಈ ವಿಟಮಿನ್ಸ್ಗಳಲ್ಲಿ ಎರಡು ರೀತಿಯ ವಿಟಮಿನ್ಸ್ಗಳು ಬರ್ತವೆ. ಒಂದು ವಾಟರ್ ಸಾಲ್ಯುಬಲ್ ವಿಟಮಿನ್ಸ್, ಮತ್ತೊಂದು fat soluble vitamins. Water soluble vitamins ಬಹಳ ಮುಖ್ಯವಾಗಿ ಎರಡು ಪ್ರಕಾರದ ವಾಟರ್ ಸಾಲ್ಯುಬಲ್ ವಿಟಮಿನ್ಸನ್ನು ನಾವು ನೋಡ್ಬೋದು. ಒಂದು ವಿಟಮಿನ್ ಸಿ, ಇನ್ನೊಂದು ವಿಟಮಿನ್ ಬಿ ಗ್ರೂಪ್. ಆ ಬಿ ಗ್ರೂಪ್ನಲ್ಲಿ ಹಲವಾರು ವಿಭಿನ್ನ ಪ್ರಕಾರಗಳು ಬರ್ತವೆ. ಫ್ಯಾಟ್ ಸಾಲ್ಯುಬಲ್ ವಿಟಮಿನ್ಗಳಲ್ಲಿ ವಿಟಮಿನ್ ಕೆ ಅಂತ ಬರ್ತದೆ, ವಿಟಮಿನ್ ಇ ಬರ್ತದೆ, ವಿಟಮಿನ್ ಡಿ ಬರ್ತದೆ, ವಿಟಮಿನ್ ಎ ಬರ್ತದೆ. ಈ ವಾಟರ್ ಸಾಲ್ಯುಬಲ್ ವಿಟಮಿನ್ಸ್ಗಳು ನಮ್ಮ ಶರೀರಕ್ಕೆ ಅತಿ ಹೆಚ್ಚು ಅವಶ್ಯಕವಿರ್ತಕ್ಕಂಥ ವಿಟಮಿನ್ಸ್ಗಳು ಹಾಗೂ ಇವು ರೆಗ್ಯುಲರ್ ಆಗಿ ನಮ್ಮ ಶರೀರಕ್ಕೆ ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ವಿಟಮಿನ್ಸ್ಗಳು.
ಆ ವಿಟಮಿನ್ ವಾಟರ್ ಸಾಲ್ಯುಬಲ್ ವಿಟಮಿನ್ಸ್ಗಳಲ್ಲಿ ಬಿ ಗ್ರೂಪ್ನಲ್ಲಿ ಬರ್ತಕ್ಕಂಥದ್ದು vitamin B one, vitamin B two, vitamin B three, vitamin B five, vitamin B six, vitamin B nine, vitamin B twelve, ಹೀಗೆ ಬಿ ಗ್ರೂಪ್ನಲ್ಲಿ ಇಷ್ಟು ಒಂದು ವಿಭಿನ್ನ ಪ್ರಕಾರದ ವಿಟಮಿನ್ಸ್ಗಳು. ಅದರಲ್ಲಿ ವಿಟಮಿನ್ ಬಿ ಟ್ವೆಲ್ ಕೊರತೆಯಿಂದ ಏನಾಗುತ್ತೆ ಅಂದರೆ, ಯಾವ ಲಕ್ಷಣಗಳು ಕಂಡುಬರ್ತಾವಂದರೆ, ವಿಟಮಿನ್ ಬಿ ಟ್ವೆಲ್ ನಮ್ಮ ನರನಾಡಿಗಳನ್ನು ಕ್ರಿಯಾಶೀಲಗೊಳಿಸುವ ಒಂದು ಮುಖ್ಯವಾಗಿರ್ತಕ್ಕಂಥ ಒಂದು ವಿಟಮಿನ್. ಹಾಗಾಗಿ ವಿಟಮಿನ್ ಬಿ ಟ್ವೆಲ್ ಕೊರತೆಯಿಂದಾಗಿ ನಮ್ಮ ನ್ಯೂರಾನ್ಸ್ಗಳಿಗೆ ಶಕ್ತಿ, ಆ ಒಂದು ನ್ಯೂರಾನ್ಸ್ಗಳಲ್ಲಿ ಇರ್ತಕ್ಕಂಥ ಜೀವಕೋಶಗಳಿಗೆ ಸತ್ವ ಕಡಿಮೆ ಆಗ್ತದೆ. ವಿಟಮಿನ್ ಬಿ ಟ್ವೆಲ್ ನ್ಯೂರಾನ್ಸ್ಗಳನ್ನು ರೀಚಾರ್ಜ್ ಮಾಡ್ತಕ್ಕಂಥ ಶಕ್ತಿ, ಆ ಒಂದು ಕೊರತೆ ಉಂಟಾದಾಗ ನಮ್ಮ ನರನಾಡಿಗಳಲ್ಲಿ ನಿಶಕ್ತಿ ಉಂಟಾಗಿ ದೇಹ ಬ್ಯಾಲೆನ್ಸ್ ಕಳ್ಕೊಳ್ಳುತ್ತೆ. ಅಂದರೆ ನಿಂತು ನಿಂತಲ್ಲೇ ಮನುಷ್ಯ ಏನಾಗ್ತಾನಂದರೆ, ಈ ಒಂಥರ ಸರಾಯಿ ಕುಡಿದವ್ರು ಹೆಂಗೆ ಆಡ್ತಾರಲ್ಲ ಆ ರೀತಿ ಬ್ಯಾಲೆನ್ಸ್ ತಪ್ಪೋಗಿ ಓಡಾಡೋಕ್ಕೆ ಶುರು ಮಾಡ್ತಾನೆ. ಇದು ಒಂದು ವಿಟಮಿನ್ ಬಿ ಟ್ವೆಲ್ನ ಕೊರತೆ ಲಕ್ಷಣ. Because ಇದು ನರಗಳ ಸತ್ವಕ್ಕೆ ಮೂಲ ಶಕ್ತಿಯಾಗಿರೋದ್ರಿಂದ ಇದರ ಕೊರತೆಯಿಂದ ನರಗಳು ನಿಸ್ಸತ್ವಗೊಂಡಾಗ ಈ ಥರದ ಒಂದು ಸಿಂಪ್ಟಮ್ಸ್ ನಮಗೆ ಆ ಲಕ್ಷಣಗಳು ಕಾಣಿಸ್ತವೆ. ಇನ್ನು ಮತ್ತೊಂದು ಒಂದು ಲಕ್ಷಣ ಅಂದರೆ ವಿಟಮಿನ್ ಬಿ ಟ್ವೆಲ್ ಕೊರತೆಯಿಂದ ನಮ್ಮಲ್ಲಿ ಸುಸ್ತು, ನಿಶಕ್ತಿ ಹೆಚ್ಚಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ವಿಟಮಿನ್ ಬಿ ಟ್ವೆಲ್ ಕೊರತೆಯಿಂದ ನಮ್ಮ ಶರೀರದಲ್ಲಿ ಎ ಟಿ ಪಿ ಉತ್ಪತ್ತಿ, ಎಡಿನೋಸಿನ್ ಟ್ರೈಫಾಸ್ಫೇಟ್ನ ಉತ್ಪತ್ತಿ ಜೀವಕೋಶಗಳ ಒಳಗೆ ಸರಿಯಾಗಿ ಕ್ರಿಯಾಶೀಲವಾಗಿ ಉತ್ಪತ್ತಿ ಆಗುವುದಿಲ್ಲ. ಅದರಿಂದಾಗಿ ನಾವು ತಿಂದಿರ್ತಕ್ಕಂಥ ಆಹಾರದಿಂದ ಶರೀರದ ಜೀವಕೋಶಗಳಲ್ಲಿ ಆಗುವ ಈ ಎ ಟಿ ಪಿ ಮಾಲಿಕಲ್ ಏನಾಗುತ್ತೆ ಅಂತ ಹೇಳಿದ್ರೆ ನಿಸ್ಸತ್ವಗೊಳ್ತದೆ, ಕಡಿಮೆ ಪ್ರಮಾಣದಲ್ಲಿ ಆಗ್ತದೆ. ಅದರಿಂದ ಶರೀರದಲ್ಲಿ ನಿಶಕ್ತಿ, ಸುಸ್ತು ಹೆಚ್ಚಾಗುತ್ತೆ. ಹಾಗೂ ವಿಟಮಿನ್ ಬಿ ಟ್ವೆಲ್ ಕೊರತೆಯಿಂದಾಗಿ ಹೃದಯಕ್ಕೆ ಬೇಕಾಗುವ ಆ ಒಂದು ಶಕ್ತಿ, ವಿಟಮಿನ್ ಬಿ ಟ್ವೆಲ್ ಏನು ಮಾಡ್ತದೆ, ಹೃದಯದ ಆ ಒಂದು ಇಂಜೆಕ್ಷನ್ ಪೆಕ್ಷನನ್ನು, ಹೃದಯದ ಆ ಒಂದು ಪಲ್ಪಿಟೇಷನ್ನ ವೇಗವನ್ನು ನಿಯಂತ್ರಿಸ ನಿಯಂತ್ರಿಸ್ತಿರ್ತದೆ. ಈ ಒಂದು ವಿಟಮಿನ್ ಬಿ ಟ್ವೆಲ್ ಕೊರತೆಯಿಂದಾಗಿ ಹೃದಯದ ಬಡಿತ ಏನಾಗುತ್ತೆ ಅಂದರೆ ವೇಗವಾಗುತ್ತೆ, ಪಲ್ಪಿಟೇಷನ್ ಜಾಸ್ತಿ ಆಗುತ್ತೆ. ವಿಟಮಿನ್ ಬಿ ಟ್ವೆಲ್ ಕೊರತೆಯಿಂದ ಕೆಲವೊಮ್ಮೆ ಹೃದಯಾಘಾತವು ಕೂಡ ಆಗಬಹುದು. ಅದರ ಮುನ್ಸೂಚನೆಯಾಗಿ ಹೃದಯ ಬಡಿತ ಜೋರಾಗಿ ಹೊಡ್ಕೊಳ್ಳುತ್ತೆ.
ಹಾಗೂ ಇದೇ ಒಂದು ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯಿಂದಾಗಿ ನಮ್ಮಲ್ಲಿ ತಲೆ ಸುತ್ತುವ ಸಮಸ್ಯೆ ಹೆಚ್ಚಾಗ್ತದೆ, ತಲೆ ತಿರುಗ್ತಕ್ಕಂಥ ಸಮಸ್ಯೆ. ಕೆಲವೊಮ್ಮೆ ಬಿ ಪಿ ಹೆಚ್ಚಾದಾಗೂ ಈ ಸಮಸ್ಯೆ ಸಂಭವಿಸಬಹುದು, ಹಾಗೂ ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯಿಂದನೂ ಕೂಡ ಈ ಸಮಸ್ಯೆ ಸಂಭವಿಸಬಹುದು, ತಲೆ ಸುತ್ತುವ ಸಮಸ್ಯೆ. ಇದು ಕೂಡ ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯ ಲಕ್ಷಣ. ಹಾಗೂ ವಾಂತಿ ಬಂದಂಗಾಗೋದು, ವಿಪರೀತವಾಗಿ ಆ ಒಂದು ಉಷ್ಣ ಶರೀರದಲ್ಲಿ ಜಾಸ್ತಿ ಆಗೋದು, ಬಾಯಲ್ಲಿ ಗುಳ್ಳೆಗಳಾಗ್ತಕ್ಕಂಥದ್ದು, ಮೂತ್ರ ವಿಪರೀತ ಉರಿ, ಕೈಕಾಲು ಉರಿ, ಇವು ಕೂಡ ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯ ಪ್ರಮುಖ ಲಕ್ಷಣಗಳು. ಚರ್ಮದಲ್ಲಿ ಇಚ್ಚಿಂಗ್ ಆಗ್ತಕ್ಕಂಥದ್ದು, ತುರಿಕೆ, ಹಾಗೂ ಚರ್ಮದಲ್ಲಿ ಒಂದು ಡ್ರೈನೆಸ್ ಜಾಸ್ತಿ ಆಗ್ತಕ್ಕಂಥದ್ದು ಕೂಡ ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯ ಲಕ್ಷಣ. ಹಾಗೂ ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯಿಂದಾಗಿ ನಮ್ಮ ಕಣ್ಣುಗಳು ಕೂಡ ಮಂಜಾಗ್ತಕ್ಕಂಥ ಲಕ್ಷಣಗಳು ಕೂಡ ಕಾಣಿಸ್ಕೊಳ್ತವೆ. ಅದರ ಜೊತೆಗೆ ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯಿಂದ ಉಸಿರು ಕೂಡ ವೇಗ ಆಗುತ್ತೆ, ಶಾರ್ಟ್ನೆಸ್ ಆಫ್ ಬ್ರೆತ್ ಅಂತ ಕರೀತಾರೆ. ಅಂದರೆ ಏದುಸಿರಿನ ಸಮಸ್ಯೆನೂ ಕೂಡ ಕೆಲವೊಮ್ಮೆ ಎದುರಾಗಬಹುದು. ಯಾಕಂದರೆ ಇದು ಶ್ವಾಸಕೋಶಕ್ಕೂ ಕೂಡ ಜೀವವನ್ನು ತುಂಬುವ ವಾಟರ್ ಸಾಲ್ಯುಬಲ್ ವಿಟಮಿನ್ ಆಗಿರ್ತಕ್ಕಂಥದ್ದಾಗಿರೋದ್ರಿಂದ ಇದರ ಕೊರತೆಯಿಂದ ನಮ್ಮ ಶ್ವಾಸಕೋಶದ ಶಕ್ತಿ ಕುಂಠಿತವಾಗಿ ಇಂತಹ ಇಂತಹ ಸಮಸ್ಯೆಗಳು ಎದುರಾಗಬಹುದು. ಇವೆಲ್ಲ ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯ ಲಕ್ಷಣಗಳು. ಹಾಗಿದ್ರೆ ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯನ್ನ ನಾವು ಇಷ್ಟೆಲ್ಲ ಲಕ್ಷಣಗಳಿಂದ ಪತ್ತೆ ಹಚ್ಚೋದು ಹೇಗೆ ಅಂದರೆ, ಬ್ಲಡ್ ಟೆಸ್ಟನ್ನು ನೀವು ಮಾಡಿಸಿದ್ರೆ ವಿಟಮಿನ್ ಬಿ ಟ್ವೆಲ್ವ್ ಟೆಸ್ಟ್ ಅಂತ ಬರ್ತದೆ. ಅಲ್ಲಿ ವಿಟಮಿನ್ ಬಿ ಟ್ವೆಲ್ವ್ ಸರಿಯಾದ ಪ್ರಮಾಣದಲ್ಲಿ ಇದೆಯಾ ಅಥವಾ ಇಲ್ವಾ ಅಂತ ಹೇಳಿ ಪತ್ತೆ ಹಚ್ಚಲಾಗ್ತದೆ. ಕೇವಲ ರಕ್ತ ಪರೀಕ್ಷೆಯಿಂದ ನೀವು ಈ ಒಂದು ಪರೀಕ್ಷೆಯನ್ನು ಮಾಡಿಸ್ಕೊಳ್ಬೋದು. ಇನ್ನು ವಿಟಮಿನ್ ಬಿ ಟ್ವೆಲ್ವ್ ಕೊರತೆ ಇದೆ ಅಂತ ಹೇಳಿದ್ರೆ ತಾವು ಅದಕ್ಕೆ ವಿಟಮಿನ್ ಬಿ ಟ್ವೆಲ್ವ್ ಕೊರತೆಗೆ ಆಹಾರದಲ್ಲಿಯೂ ಕೂಡ ಸಪ್ಲಿಮೆಂಟ್ಸಿಂದ ನಾವು ನಾವು ಆಹಾರದ ಸಪ್ಲಿಮೆಂಟಿಂದನೂ ಕೂಡ ನಾವು ಸರಿ ಮಾಡ್ಕೊಳ್ಬೋದು. ಫುಡ್ ಸಪ್ಲಿಮೆಂಟ್ ಅಂತ ಹೇಳ್ತಾರೆ ಅದಕ್ಕೆ. ಹಾಗೂ ಆಹಾರದಿಂದನೂ ಕೂಡ ಸರಿಪಡಿಸ್ಕೊಳ್ಬೋದು. ಅಂದರೆ ಫುಡ್ ಸಪ್ಲಿಮೆಂಟ್ ಅಂದರೆ ಆಹಾರದ ಎಕ್ಸ್ಟ್ರಾಕ್ಟನ್ನು ಬಳಸಿ ಕೆಲವೊಂದು ನ್ಯಾಚುರೋಪತಿಯಿಂದ ಅಥವಾ ಆಯುರ್ವೇದದ ಔಷಧಿಗಳಿಂದ ನಾವು ಈ ಒಂದು ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯನ್ನು ಸರಿಪಡಿಸ್ಕೊಳ್ಬೋದು. ಅಥವಾ ಆಹಾರದ ಮೂಲಕ, ನೇರ ಆಹಾರದ ಮೂಲಕನೇ ವಿಟಮಿನ್ ಬಿ ಟ್ವೆಲ್ವ್ ರಿಚ್ ಇರ್ತಕ್ಕಂಥ ಆಹಾರದ ಮೂಲಕನೇ ನಾವು ಆ ಒಂದು ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯನ್ನು ಸರಿಪಡಿಸ್ಕೊಳ್ಬಹುದು.
ಭಾಳ ಮುಖ್ಯವಾಗಿ ಈ ಲಕ್ಷಣಗಳು ಬೇರೆ ಕಾರಣದಿಂದನೂ ಬಂದಿರಬಹುದು, ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯಿಂದನೂ ಬಂದಿರಬಹುದು. ಅದಕ್ಕೆ ಇವೆಲ್ಲ ಲಕ್ಷಣಗಳು ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯಿಂದ ಕಾಣಿಸ್ಕೊಳ್ತವೆ ಅಂತ ಹೇಳೋ ಉದ್ದೇಶ ಇದನ್ನು ಪರೀಕ್ಷೆ ಮಾಡ್ಕೊಂಡು ನೋಡಿ. ನಿಮಗೆ ಈ ಒಂದು ಸಮಸ್ಯೆಯಿಂದ ಬಿ ಟ್ವೆಲ್ವ್ ಕೊರತೆಯಿಂದ ಈ ಸಮಸ್ಯೆ ಬಂದರೆ ಇದಕ್ಕೆ ಈ ಒಂದು ಆಹಾರ ಪದ್ಧತಿಯನ್ನು ಮತ್ತು ಜೀವನ ಕ್ರಮವನ್ನು ನಾ ಹೇಳ್ಕೊಡ್ತೇನಲ್ಲ ಆ ರೀತಿ ಮಾಡಿ, ಅಥವಾ ಬೇರೆ ಕಾರಣಗಳಿಂದ ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಬೇರೆ ಚಿಕಿತ್ಸೆಯನ್ನು ನೀವು ತೆಗೆದುಕೊಳ್ಬೇಕಾಗ್ತದೆ. ಆದ್ಮೇಲೆ vitamin B twelve rich food ಅಂತ ನಾವು ನೋಡೋದಾದರೆ ಅದರಲ್ಲಿ ಬಹಳ ಮುಖ್ಯವಾಗಿ ಮಶ್ರೂಮಲ್ಲಿ ನಾವು ವಿಟಮಿನ್ ಬಿ ಟ್ವೆಲ್ನ ಕಾಣಬಹುದು. ಹಾಗೂ ಹಾಲಿನ ಉತ್ಪನ್ನಗಳಲ್ಲಿ ವಿಟಮಿನ್ ಬಿ ಟ್ವೆಲ್ನ ನಾವು ಕಾಣ್ಬೋದು. ಬೆಣ್ಣೆ, ತುಪ್ಪ, ಹಾಲು ಅಲ್ಲಿ ವಿಟಮಿನ್ ಬಿ ಟ್ವೆಲ್ ನಮಗೆ ಸಿಗ್ತದೆ. ಹಾಗೂ ಬ್ಲೂಬೆರಿ, ಲೀಚಿ ಹಣ್ಣು ಹಾಗೂ ಈ ಏನಂತ ಹೇಳಿದ್ರೆ ಸಿರಿಧಾನ್ಯಗಳ ಸೇವನೆಯಲ್ಲಿ ನಾವು ಮೊಳಕೆ ಕಾಳುಗಳನ್ನು ಸೇರಿಸಿ ತೆಗೆದುಕೊಂಡಾಗ ಅದು ಪ್ರೋಟೀನ್ ಮತ್ತು ಅದರಲ್ಲಿರ್ತಕ್ಕಂಥ ಮಿನರಲ್ಸ್ಗಳು ವಿಟಮಿನ್ ಬಿ ಟ್ವೆಲ್ ಉತ್ಪತ್ತಿ ಮಾಡುವ ಶಕ್ತಿಯನ್ನು ಶರೀರದಲ್ಲಿ ಕ್ರಿಯಾಶೀಲಗೊಳಿಸ್ತವೆ. ಹೀಗೆ ಇವುಗಳನ್ನು ಸೇವನೆ ಮಾಡ್ಬೋದು. ಹಾಗೆಯೇ ವಿಟಮಿನ್ ಬಿ ಟ್ವೆಲ್ ಕೊರತೆಯನ್ನು ನಿವಾರಿಸಿಕೊಳ್ಳಿಕ್ಕೆ ನಾವು ಬಹಳ ಮುಖ್ಯವಾಗಿ ಅಶ್ವಗಂಧದ ಪ್ರಯೋಗವನ್ನು ಕೂಡ ಮಾಡ್ಬೋದು. ಅಶ್ವಗಂಧದ ಚೂರ್ಣ ಮತ್ತು ಶತಾವರಿಯ ಚೂರ್ಣ ಇದು ಸಪ್ತಧಾತುಗಳನ್ನು ಗುಣವರ್ಧನೆಗೊಳಿಸುವ ಶಕ್ತಿ ಇರೋದ್ರಿಂದ ಶರೀರದಲ್ಲಿ ಎಲ್ಲ ಆ ಒಂದು ಸತ್ವಗಳನ್ನು ಇದು ಶರೀರ ಪ್ರಕ್ರಿಯೆಗಳನ್ನು ಸರಿಯಾಗಿ ಚುರುಕುಗೊಳಿಸುವ ಶಕ್ತಿ ಶತಾವರಿ ಮತ್ತು ಅಶ್ವಗಂಧದಲ್ಲಿರೋದ್ರಿಂದ ಒಂದು ಚಮಚ ಶತಾವರಿ, ಒಂದು ಚಮಚ ಅಶ್ವಗಂಧದ ಚೂರ್ಣವನ್ನು ನಾವು ಒಂದು ಗ್ಲಾಸ್ ಹಾಲಿಗೆ ಹಾಕಿ ಕುದಿಸಿ ಅದು ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಕುದ್ದ ಮೇಲೆ ಅದನ್ನು ಚೆನ್ನಾಗಿ ಸೋಸ್ಕೊಂಡು ನಾವು ಒಂದು ಸ್ವಲ್ಪ ಪ್ರಮಾಣದಲ್ಲಿ ಬೆಲ್ಲವನ್ನು ಹಾಕಿ ಅದನ್ನು ಸೇವನೆ ಮಾಡೋದ್ರಿಂದ ವಿಟಮಿನ್ ಬಿ ಟ್ವೆಲ್ ಕೊರತೆಯ ಸಮಸ್ಯೆಯಿಂದ ಹೊರಗಡೆ ಬರಬಹುದು. ಹಾಗೂ ಆಹಾರದಲ್ಲಿ ಮುಖ್ಯವಾಗಿ ಇದು ವಾಟರ್ ಸಾಲ್ಯುಬಲ್ ವಿಟಮಿನ್ ಆಗಿರೋದ್ರಿಂದ ಸೊಪ್ಪು ತರಕಾರಿಗಳನ್ನ ಯಥೇಚ್ಛವಾಗಿ ಬಳಸೋದು. ಅದರಲ್ಲೂ ಸೋರೆಕಾಯಿ, ಕ್ಯಾರೆಟ್, ಬೀಟ್ರೂಟ್, ಬೂದು ಕುಂಬಳಕಾಯಿ ಇಂಥ ನೀರಿನ ಅಂಶ ಇರತಕ್ಕಂಥ ತರಕಾರಿಗಳನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಯೋದು, ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ವಿಟಮಿನ್ ಬಿ ಟ್ವೆಲ್ ಸರಿಯಾಗಿ ಏನಾಗ್ತದೆ, ಸ್ಟಿಮ್ಯುಲೇಟ್ ಆಗ್ತದೆ ಶರೀರದಲ್ಲಿ. ಶರೀರದಲ್ಲೂ ಕೂಡ ಪರಿವರ್ತನೆಯ ಶಕ್ತಿ ಇದೆ. ಅಂದರೆ ನಮ್ಮ ಶರೀರದಲ್ಲಿ ಯಾವುದು ಕೊರತೆ ಇದೆ ಅದಕ್ಕನುಗುಣವಾಗಿ ಆ ಒಂದು ಅಂಶಗಳನ್ನು ಪರಿವರ್ತಿಸುವ ಶಕ್ತಿ, ಕನ್ವರ್ಟೇಷನ್ ಮಷೀನ್ ಅಂತ ಹೇಳ್ತಾರಲ್ಲ. ಈಗ ನಾವು ಅಮೇರಿಕಕ್ಕೆ ಹೋದರೆ ಇಲ್ಲಿನ ಕರೆನ್ಸಿಯಲ್ಲಿ ಕೊಟ್ಟಾಗ ಅಲ್ಲಿ ಏನು ಮಾಡ್ತಾರೆ ಅಂದರೆ ಅಲ್ಲಿ ಕೆಲವೊಂದಿಷ್ಟು ಆಫೀಸ್ಗಳಿರ್ತವೆ, ಅದನ್ನು ಕನ್ವರ್ಟ್ ಮಾಡಿ ಆ ಡಾಲರ್ ಕೊಡ್ತಾರೆ.
ಹಾಗೆ ಅಲ್ಲಿಂದ ಇಲ್ಲಿ ಬಂದಾಗ ಅವ್ರು ಡಾಲರ್ ತಗೊಂಡು ಕನ್ವರ್ಟ್ ಮಾಡ್ತಕ್ಕಂಥ ಕೆಲವೊಂದಿಷ್ಟು ಕೇಂದ್ರಗಳಲ್ಲಿ ಕನ್ವರ್ಟ್ ಮಾಡಿ ನಮ್ಮ ರೂಪಾಯಿಗಳನ್ನು ಅವ್ರಿಗೆ ಕೊಡ್ತಾರೆ. ಹಾಗೆ ಶರೀರದಲ್ಲೂ ಕೂಡ ಈ ಎಲ್ಲ ಪೋಷಕಾಂಶಗಳನ್ನು ಕನ್ವರ್ಟ್ ಮಾಡುವ ಒಂದು ವ್ಯವಸ್ಥೆ ಇದೆ. ಅದಕ್ಕೆ ಸೊಪ್ಪು, ತರಕಾರಿ, ಮೆಂತ್ಯ ಸೊಪ್ಪಾಗಿರ್ಬೋದು, ಪಾಲಕ್ ಸೊಪ್ಪಾಗಿರ್ಬೋದು, ಆಮೇಲೆ ನುಗ್ಗೆ ಸೊಪ್ಪಾಗಿರ್ಬೋದು, ಬಸಳೆ ಸೊಪ್ಪಾಗಿರ್ಬೋದು, ದಂಟಿನ ಸೊಪ್ಪಾಗಿರ್ಬೋದು, ಇಂತಹ ಸೊಪ್ಪುಗಳನ್ನು ಜ್ಯೂಸ್ ಮಾಡ್ಕೊಂಡು ಸೇವನೆ ಮಾಡಿದ್ರೆ, ಆಮೇಲೆ ತರಕಾರಿ ಜ್ಯೂಸನ್ನು ಸೇವನೆ ಮಾಡಿದ್ರೆ ವಿಟಮಿನ್ ಬಿ ಟ್ವೆಲ್ ನಮ್ಮ ಶರೀರದಲ್ಲಿ ಏನಾಗುತ್ತೆ, ಉತ್ಪತ್ತಿ ನೇರವಾಗಿ ಆಗುತ್ತೆ. ಹಾಗೂ ಅದರ ಒಂದು ಕನ್ವರ್ಟೇಷನ್ ವಿಟಮಿನ್ ಸಿ ಇಂದ ಅದು ಕನ್ವರ್ಟ್ ಆಗ್ತದೆ. ವಿಟಮಿನ್ ಹಲವಾರು ವಿಟಮಿನ್ಗಳಿಂದ ಅದು ನಮ್ಮ ಶರೀರಕ್ಕೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಕನ್ವರ್ಟ್ ಆಗ್ತದೆ. ಹಾಗಾಗಿ ಇಂತಹ ಸೊಪ್ಪು ತರಕಾರಿಗಳನ್ನು ತಿನ್ನೋದ್ರಿಂದ ಶರೀರದಲ್ಲಿ ನ್ಯಾಚುರಲ್ ಆಗಿಯೇ ಕೊರತೆಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ನಾವು ಅದಕ್ಕೆ ಒಂದೊಂದು ಸರಿ ಹೇಳ್ತೇವೆ, food is not only for nutrition, it is also for vibration ಅಂತ. ಅಂಥ ವೈಬ್ರೇಷನ್ ನಮ್ಮ ಶರೀರದಲ್ಲಿ ಕ್ರಿಯಾಶೀಲ ಮಾಡ್ತಕ್ಕಂಥ ಶಕ್ತಿ ವೆಜಿಟೇಬಲ್ಸ್ಗಿದೆ, ಹಣ್ಣು ತರಕಾರಿಗಳಿಗೆ ಇದೆ. ಹಾಗಾಗಿ ಇವುಗಳೆಲ್ಲವನ್ನು ತಾವು ಸರಿಯಾದ ಪ್ರಮಾಣದಲ್ಲಿ ಸೇವನೆ ಮಾಡಬೇಕು. ಪಪ್ಪಾಯ ಸೇವನೆ ಮಾಡೋದು ಒಳ್ಳೆಯದು, ಕಲ್ಲಂಗಡಿ, ಕರ್ಬೂಜ ಸೇವನೆ ಮಾಡೋದು ಕೂಡ ಒಳ್ಳೆಯದು. ಇದು ವಿಟಮಿನ್ ಬಿ ಟ್ವೆಲ್ನ ನಮ್ಮ ಶರೀರಕ್ಕೆ ಅಲ್ಪ ಪ್ರಮಾಣದಲ್ಲಿ ಒದಗಿಸೋದ್ರ ಜೊತೆಗೆ ಆ ಒಂದು ಸ್ಟಿಮ್ಯುಲೇಷನ್ ವ್ಯವಸ್ಥೆಯನ್ನು ಕೂಡ ಇದು ಚುರುಕುಗೊಳಿಸ್ತಕ್ಕಂಥ ಶಕ್ತಿ ಆ್ಯಂಟಿ ಆಕ್ಸಿಡೆಂಟ್ ಮತ್ತು ನೈಟ್ರಿಕ್ ಆಕ್ಸೈಡ್ನ ಅಂಶಗಳು ಇದರಲ್ಲಿರೋದ್ರಿಂದ ಇವೆಲ್ಲ ಹಣ್ಣು ತರಕಾರಿಗಳಿಂದ ವಿಟಮಿನ್ ಬಿ ಟ್ವೆಲ್ ಸಮಸ್ಯೆಯನ್ನು ನಾವು ನಿವಾರಿಸಿಕೊಳ್ಬೋದು. ಆದ್ಮೇಲೆ ಈ ಮಾಹಿತಿ ತಮಗಿಷ್ಟ ಆದರೆ ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.